ಸಿಸ್ಟರ್ ನೀನ್ ಬಂದ್ರು ಕೂಡ, ಅವ್ನು ಸಿಸ್ಟರ್ ಸಿಸ್ಟರ್ ಅಂತ ಕರೆಯೋದು ನನ್ನ, ಸಿಸ್ಟರ್ ನೀನ್ ಬಂದ್ರು ಕೂಡ ಮಂಜು ಉಳ್ಸೋದಿಲ್ಲ, ಸುಮ್ನೆ ಏನಕ್ಕೆ ಸಂತು ಜೊತೆನೆ ಹೋಗ್ಬಿಡಿ, ಅದೇನಿದೆಯೋ ಸ್ಟೇಟ್ಮೆಂಟ್ ಬನ್ನೇರ್ಘಟ್ಟಕ್ಕೆ ಹೋಗೋಣ, ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಸಂತು ಜೊತೆನೆ ಹೋಗ್ಬಿಡಿ ನೀವು, ಇವ್ನು ಬಂದ್ರು ಕೂಡ ನಿಮ್ಮನ್ನು ಉಳ್ಸೋದಿಲ್ಲ, ಸಾಯಿಸ್ಬಿಡ್ತಾನೆ ಇವನು ಅಂತ ಹೇಳ್ತಾರೆ ಸರ್. ನನ್ಗೆ ಆ ಭಯಕ್ಕೆ ನನ್ಗೆ ಮನ್ಸು ಒಪ್ಲಿಲ್ಲ ಸರ್. ಇರೋ ನಾನು ಒಂದ್ ಹೆಣ್ಮಗು ಬೇರೆ ಐತೆ, ನಾನು ಏನಪ್ಪಾ ಮಾಡ್ಲಿ, ಇವಾಗ ನಾನೇನೋ ಸತ್ರೆ ಸಾಯ್ತೀನಿ, ಬಟ್ ನನ್ ಮಗು ಜೀವನ ಏನಾಗ್ಬೇಕು ಅಂತ ಅಂದ್ಬಿಟ್ಟು ನನ್ ಮನ್ಸಿಗೆ ಬರುತ್ತೆ ಸರ್. ಅವಾಗ ಏನ್ ಮಾಡ್ತೀನಿ, ಬನ್ನೇರ್ಘಟ್ಟಕ್ಕೆ ಹೋಗ್ತೀನಿ ಸರ್. ನಾನು ಬಿಲ್ಕುಲ್ ನಾನು ನಿನ್ ಜೊತೆ ಬರಲ್ಲ ಅಂತ ನಾನ್ ಕಾರಲ್ಲೇ ಜಗಳ ಮಾಡ್ತೀನಿ ಸರ್ ನಾನು. ಅವಾಗ ಮನೆಗ್ ಕೂಡ ಹೋಗಿರಲ್ಲ ನಾನು, ಕಾರಲ್ಲೇ ಕೂತಿರ್ತೀನಿ ನಾನು. ಅವಾಗ ನಮ್ಮ ಅಕ್ಕನೂ ಬಂದು ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಹೋಗ್ತಾರೆ ಸರ್ ನನ್ಗೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಾನು ಯಾರ ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ ಸರ್. ಇಲ್ಲ ನಾನು ಬಿಲ್ಕುಲ್ ನಾನು ಇರೋದಿಲ್ಲ, ಇರೋದಿಲ್ಲ ಅಂದ್ರೆ ಇರೋದಿಲ್ಲ ಅಂತ ಹಠ ಮಾಡ್ತೀನಿ. ಅವಾಗ ಇನ್ಸ್ಪೆಕ್ಟರ್ ಎಲ್ಲ ಮಾತಾಡ್ತಾರೆ ಸರ್, ಯಾಕಮ್ಮ ಈ ತರ ತಪ್ಪು ಮಾಡ್ದೆ ಅಂತೆಲ್ಲ ನನ್ನ ಕೇಳಿದ್ರು ಸರ್. ಅವ್ನ್ ಕರೆಕ್ಟಾಗಿ ಇಟ್ಕೊಂಡಿದ್ರೆ ನಾನೇನಕ್ಕೆ ಸರ್ ಈ ತರ ತಪ್ಪು ಮಾಡ್ತಿದ್ದೆ, ಯಾವಾಗ್ಲೂ ಅನುಮಾನ, ಯಾವಾಗ್ಲೂ ಹೊಡಿಯೋದು ಬಡಿಯೋದೆಲ್ಲ ಮಾಡ್ತಿದ್ದ, ಸಿಕ್ತವ್ರಿಗೆಲ್ಲ ಕಟ್ಕೊಡ್ತಿದ್ದ. ಆ ಮನ್ಸಿಗೆ ಬೇಜಾರಾಗ್ಬಿಟ್ಟು ನಾನು ಈ ತರ ಮಾಡ್ದೆ. ನಾನು 2 years ಇಂದ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ಅದಕ್ ಮುಂಚೆ ನನ್ ಸ್ವಂತ ನನ್ ತಂಗಿ ಜೊತೆಲೆ ಇವ್ನ್ ರಿಲೇಶನ್ಶಿಪ್ ಅಲ್ಲಿ ಇದ್ದ, ಹಂಗೆ ಹಿಂಗೆ ಅಂತೆಲ್ಲ ಎಲ್ಲ ಬರೆಸ್ತೀನಿ ಸರ್ ನಾನು.
ಹ್ಮ್ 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 ಹ್ಮ್.
ಎಲ್ಲ ಬರೆಸ್ಬಿಟ್ಟು ಅವನು ಒಂದ್ ಸ್ಟೇಟ್ಮೆಂಟ್ ಕೊಡ್ತಾನೆ, ಅವನು ಒಂದ್ ಕಂಪ್ಲೇಂಟ್ ಕೊಡ್ತಾನೆ, ನಾನು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಸಂತೋರ್ ಕರೆಸ್ತೀನಿ ಸರ್ ನಾನು.
ಓಕೆ.
ಕರೆಸಿದಾದ್ಮೇಲೆ ಸಂತೋರು ನಾನು ಹೇಳ್ ಕಳ್ಸಿದ್ರು ಕೂಡ ಅವ್ರು ಈ ತರ ಮಾಡಿದಾರೆ ಸರ್ ಅಂತ ಸಂತೋರ್ ಹೇಳ್ತಾರೆ. ಆಮೇಲೆ ಬೇಕಾದ್ರೆ ಅವರು ಅವ್ರ ಗಂಡನ್ ಜೊತೆ ಮಾತಾಡಿ ನಾನು ಕಳ್ಸ್ಕೊಳಕ್ ರೆಡಿ ಸರ್, ನಾನಾಗ್ ನಾನೇನ್ ಕರ್ದಿಲ್ಲ, ಅವಳಾಗ ಅವಳೇ ಬಂದಿರೋದು ನಮ್ಮ ಮನೆಗೆ, ನಾನಾಗ್ ನಾನೇನ್ ಬಾ ಅಂತ ಕರ್ದಿಲ್ಲ ಸರ್ ನಾನು ಯಾವತ್ಗೂನು. ನಿನ್ ಗಂಡ ನಿನ್ ಮಕ್ಳ ಜೊತೆ ನೀನ್ ಚೆನ್ನಾಗಿರು ಅಂತಾನೆ ನಾನು ಹೇಳಿರೋದು, ಆದ್ರೆ ಅವಳೇ ಬಂದಿರೋದು, ಈ ತರ ಎಲ್ಲ ಫುಲ್ಲು ಜಗಳ ಆಗ್ತಾ ಇದೆ, ನನ್ ಕೈಲಿ ಇರಕ್ ಆಗ್ತಾ ಇಲ್ಲ, ನಾನ್ ಸತ್ತೋಗ್ತೆ, ನನ್ನ ಸಾಯಿಸ್ಬಿಡ್ತಾನೆ ಅಂತ ಬಂದ್ಲು ಸರ್ ನಮ್ಮ ಮನೆಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಸರ್. ಸರಿ ಆಯ್ತಪ್ಪ, ಇವಾಗ ಹುಡ್ಗಿ ನನ್ಗೆ ಬಿಲ್ಕುಲ್ ಬೇಡ.
ಅಂದರೆ ಈಗ ಮಂಜು ಅವರು ಆರೋಪ ಮಾಡೋ ರೀತಿಯಲ್ಲಿ ಸಂತು ಅವರದ್ದು ಏನೂ ಇದರಲ್ಲಿ ಪಾತ್ರ ಇಲ್ಲ ಅಂತ ಹೇಳ್ತಿದ್ದೀರಾ?
ಹೌದೌದು ಸರ್, ಇದ್ರಲ್ಲಿ ನಾನಾಗ್ ನಾನೇ ಬಂದಿರೋದಲ್ವಾ ಸರ್.
ಓಕೆ.
ಸಂತುದೇನ್ ತಪ್ಪು ಬರುತ್ತೆ?
ಓಕೆ. ಅಲ್ಲ, ಅಂದರೆ ಈಗ ನಿಮ್ಮ ಯಜಮಾನ್ರು ಅಥವಾ ನಿಮ್ಮ ಮಂಜು ಅವರು ಆರೋಪ ಮಾಡ್ತಾ ಇರುವಂಥದ್ದು.
ಅವ್ನ್ ಅಂತ ಮೋಡಿನೂ ಮಾಡಿಲ್ಲ ಅವ್ನ್. ಹೌದೌದು, ಅವ್ನ್ ಹೇಳಿರೋದೇನು ಅಂದ್ರೆ, ನನ್ಗೆ ದುಡ್ಡು ಕಾಸು ತೋರ್ಸಿ, ಅವ್ನ್ದು ಸೈಟ್ ಐತೆ ಅಂತೆಲ್ಲ ತೋರ್ಸಿ ನಾನ್ ದುಡ್ಡು ಕಾಸು ಆಸೆ ಬಿದ್ದು ನನ್ನ ಹೆಂಡ್ತಿನ್ ಮೋಡಿ ಮಾಡಿ ಕರ್ಕೊಂಡ್ರು ಅಂತ ಅವ್ನು ಹೇಳ್ತಿರೋದು ಸರ್.
ಹ್ಮ್
ಅಂತ ಆಸ್ತಿ ಪಾಸ್ತಿ ಇದ್ದಾಗೆ ಎಲ್ಲಾ ಬಿಟ್ಟು ಬಂದವಳು ಸರ್ ನಾನು.
ಹ್ಮ್
ಯಾವ ಆಸ್ತಿಗೂ ನಾನು ಆಸೆ ಪಡೋಳಲ್ಲ ಸರ್ ನಾನು.
ಹ್ಮ್ ಹ್ಮ್
ನನ್ಗೆ ಇವತ್ತು ದುಡ್ಡು ಇರುತ್ತೆ, ನಾಳೆ ಹೋಗುತ್ತೆ ಸರ್. ಹಂಗಂತ ಅಂದ್ಬಿಟ್ಟು ಅಷ್ಟೆಲ್ಲ ಚೆನ್ನಾಗಿದ್ಕೊಂಡು, ನಮ್ಮ ಮನೆ ಸೈಡ್ ಅಷ್ಟೆಲ್ಲ ಚೆನ್ನಾಗಿದ್ಕೊಂಡು ಸರ್, ಇವ್ರು ಏನೂ ಇಲ್ಲ ಇವ್ರಿಗೆ, ಒಂದು ಮನೆ ಬಿಟ್ಟು ಇನ್ನೇನು ಇಲ್ಲ ಸರ್ ಇವ್ರಿಗೆ. ನಾನು ನಮ್ಮಪ್ಪ ನಮ್ಮಮ್ಮ ನನ್ನ ಅಷ್ಟು ಚೆನ್ನಾಗ್ ಸಾಕಿದ್ರು, ಅಷ್ಟು ಚೆನ್ನಾಗ್ ನೋಡ್ಕೊಂಡ್ರು, ಅಷ್ಟೆಲ್ಲ ಆಸ್ತಿ ಇದ್ದುಕೊಂಡು ನನ್ಗೆ ಆಸ್ತಿನೇ ಬೇಡ ಅಂತ ಬಿಟ್ಟು ಬಂದವಳು ಸರ್ ನಾನು ಇವ್ರ ಜೊತೆ.
ಹ್ಮ್.
ಅಂತದ್ರಲ್ಲಿ ನಾನು ಏನಕ್ಕೆ ಸರ್ ಆಸ್ತಿ ಅಂತಸ್ತು ಮೇಲೆ, ಆ ದುಡ್ಡು ಕಾಸು ಮೇಲೆ ಆಸೆ ಪಡ್ತೀನಿ ನಾನು ಹೇಳಿ?
ಓಕೆ.
ಅವ್ನು ಹೇಳಿದ್ದು ತಪ್ಪಲ್ವಾ? ಅದಕ್ಕೆ ಅವನ ಮೇಲೆ ಏನಕ್ಕೆ ಇಲ್ದಿ ಸಲ್ಲದೆಲ್ಲ ಹೇಳ್ಬೇಕು?
ಹ್ಮ್ ಹ್ಮ್
ನಾನಾಗ್ ನಾನು ಹೋಗಿರೋದು, ನಾನಾಗ್ ನಾನ್ ನನ್ನ ಕೈಲಿ ಇರಕ್ಕಾಗಲ್ಲ, ನಂಗೆ ಇವ್ನ್ ಸಾಯಿಸೇ ಸಾಯಿಸ್ತಾನೆ ಅಂತ ಬೈಕೋಸ್ಕರ ನಾನು ಅವ್ರ ಮನೆಗ್ ಬಂದಿದ್ದು. ನಾನು ಇಲ್ದಿದ್ದೆಲ್ಲ ಸಂತು ಮೇಲೆ ಏನಕ್ಕೆ ಹೇಳ್ಬೇಕು ಅನ್ನೋದು ನಾನು ಸ್ಟೇಷನ್.
ಹ್ಮ್ ಹ್ಮ್. ಓಕೆ ಓಕೆ. ಈಗ ನೀವು ಸಂತೋರ್ ಜೊತೆನೇ ಇರ್ತೀನಿ, ಸಂತೋರ್ ಜೊತೆನೇ ಮುಂದಿನ ಜೀವನವನ್ನ ಮಾಡ್ತೀನಿ, ಸೊ ನನ್ನ ಚಿಕ್ಕ ಮಗುನು ಕೂಡ ಬಂದರು ಅವ್ರನ್ನೂ ಕೂಡ ಸಾಕೊಂಡು ಹೋಗ್ತೀನಿ, ಜೊತೆಗೆ ಮಗಳು ಇದ್ದಾಳೆ, ಮಗಳನ್ನೂ ಕೂಡ ಸಾಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ಈಗ ನಿಮ್ಮ ಮುಂದಿನ ಜೀವನ ಪೂರ್ತಿಯಾಗಿ ಸಂತೋಷ್ ಅವ್ರ ಜೊತೆ ಕಳಿಬೇಕು ಅಂತ ಅನ್ಕೊಂಡಿರುವಂತದ್ದು.
ಹೌದು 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 ಸರ್, ಹೌದು ಸರ್,
ಸೊ ಇದಕ್ಕೆ ತಕ್ಕ ಹಾಗೆ ಕಾನೂನು ರೀತಿಯಲ್ಲಿ ಈಗಾಗಲೇ ನೀವೇನಾದ್ರೂ ಮುಂದಾಗಿದ್ದೀರಾ ಅಥವಾ ಇನ್ನು?
ಹೌದು. ಹೋಗ್ತಾ ಇದ್ದೀನಿ ಸರ್ ಇವಾಗ ಕಾನೂನು ರೀತಿಯಲ್ಲೇ ನಾನು ಹೋಗ್ಬೇಕು. ಇಷ್ಟೆಲ್ಲಾ ನಂಗೆ ಮಾಡಿದ್ರು ಕೂಡ ಸರ್ ಯಾರು ಬಂದು ನೋಡಲ್ಲ ಸರ್ ಇಲ್ಲಿ, ಯಾರು ಬಂದು ನನ್ನ ಸಂಸಾರನು ಸರಿ ಮಾಡೋದು ಇಲ್ಲ, ಯಾರು ಬಂದು ನೋಡೋದು ಇಲ್ವಲ್ಲ ಸರ್. ಸುಮ್ನೆ ನನ್ ಜೀವನ ನಾನು ನೋಡ್ಕೋಬೇಕಲ್ವಾ, ಎಷ್ಟು ದಿನ ಅಂತ ನಾನು ಹಿಂಗ್ ಇರೋದಕ್ಕಾಗೋದಿಲ್ಲ, ಪಾಪ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ.
ಓಕೆ
ಹಂಗಾಗಿ ಲೀಗಲ್ ಆಗಿ ನಾನು ಹೆಂಗೆ ಕಾನೂನು ರೀತಿಯಲ್ಲಿ ಹೋಗ್ಬೇಕೋ ನಾನು ಆ ರೀತಿಯಲ್ಲಿ ಹೋಗ್ಬೇಕು ಅಂತ ಇದ್ದೀನಿ ಸರ್ ನಾನು.
ಓಕೆ ಓಕೆ ಈಗ ಇದಕ್ಕೆ ಸಂತು ಅವರ ಮನೆಯವ್ರ ಕಡೆಯಿಂದ ಏನಾದರೂ ಅಭಿಪ್ರಾಯ ಏನಿದೆ, ಯಾವ ತರ ಇದೆ?
ಅಂದ್ರೆ ನೀನ್ ಕಾನೂನ್ ರೀತಿಯಲ್ಲಿ ಹೇಗ್ ಹೋಗ್ತೀಯ ಹಾಗ್ ಹೋಗಮ್ಮ ಅಂತ ಹೇಳಿದಾರೆ ಸರ್ ಅವ್ರುನು.
ಓಕೆ
ಯಾಕಂದ್ರೆ ಯಾರಿಗೂ ಅವ್ರಿಗೂ ಪ್ರಾಬ್ಲಮ್ ಬೇಡ, ನಮ್ಗೂ ಪ್ರಾಬ್ಲಮ್ ಬೇಡ, ನಮ್ಮಿಂದ ಅವ್ರಿಗೇನು ಆಗೋದ್ ಬೇಡ, ಅವರಿಂದ ನಮ್ಗೇನು ಆಗೋದು ಬೇಡ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ಳಿ ಅಮ್ಮ, ಸುಮ್ನೆ ಏನಕ್ಕೆ ಪಾಪ.
ಓಕೆ ಹ್ಮ್
ಇವಾಗ ನನ್ನಿಂದ ಸರ್ ಅವರು ಮನೆ ಬಿಟ್ಟು ಹೋಗಿದ್ದಾರೆ, ನಮ್ಮತ್ತೆ ನನ್ ಜೊತೆನೂ ಮಾತಾಡ್ತಾ ಇಲ್ಲ ಸರಿಯಾಗಿ, ಅವನ್ ಜೊತೆನೂ ಸಂತು ಅವ್ರ ಜೊತೆನೂ ಮಾತಾಡ್ತಿಲ್ಲ, ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಪ ಅವ್ರಿಗೂ ಮನ್ಸಿಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ ಸರ್, ಈ ತರ ಆಗೋಗ್ಬಿಟ್ಟಿದೆ.
ಹ್ಮ್
ಅವರು ಒಂದೇ ಮಾತು ಸರ್ ಅನ್ನೋದು, ಇಷ್ಟೆಲ್ಲ ಮಾನ ಮರ್ಯಾದೆ ತೆಗ್ದಾಕ್ಬಿಟ್ನಲ್ವಾ ಇವನು, ಎಷ್ಟು ಮರ್ಯಾದೆ ಇತ್ತು, ಮರ್ಯಾದೆ ಎಲ್ಲ ಹಾಳ್ ಮಾಡ್ಬಿಟ್ನಲ್ವಾ ಇವನು, ಹೆಂಡ್ತಿ ಬೇಕು ಅಂದಿದ್ದೀರ ಅವ್ನ್ ಹೆಂಗಾದ್ರೂ ಆಗ್ಲಿ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಹೋಗ್ಬೋದಾಗಿತ್ತಲ್ವಾ ಇವನು, ಏನಕ್ಕೆ ಇಷ್ಟೆಲ್ಲ ಅವಮಾನ, ಒಂದ್ ಹೆಣ್ಣಿಗೆ ಎಷ್ಟು ಅವಮಾನ ಮಾಡ್ಬೇಕು ಅಷ್ಟೆಲ್ಲ ಅವಮಾನ ಮಾಡ್ಬಿಟ್ನಲ್ಲ ಇವನು, ಕಾನೂನ್ ರೀತಿಯಲ್ಲಿ ಹೇಗಿದ್ಯೋ ಹಾಗ್ ಹೋಗಿ ನೀವು ಅಂತ ಹೇಳ್ತಾರೆ ಸರ್ ಅವ್ರುನು.
ಹ್ಮ್ ಹ್ಮ್ ಓಕೆ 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 ಈ ಒಟ್ಟು ಕಾನೂನು ರೀತಿಯಲ್ಲಿ ಒಪ್ಕೊಂಡು ಮುಂದಿನ ಜೀವನವನ್ನ ಕಳಿಬೇಕು ಅಂತ ಅನ್ಕೊಂಡಿರುವಂತಹದ್ದು.
ಇಷ್ಟೆಲ್ಲ ಅವಮಾನ ಆದ್ಮೇಲೆ ಅವ್ನು ನೋಡ್ಕೊಂತಾನೆ ಅನ್ನೋ ಭರವಸೆ ಇಲ್ಲ ಸರ್. ಹೌದು ಹೌದೌದು ಸರ್. ನನ್ ಚಿಕ್ಕ ಮಗುನ್ ನಾನ್ ನೋಡ್ಕೊಂತೀನಿ ಸರ್, ನನ್ ದೊಡ್ಡ ಮಗನ ಅವ್ನಿಗೆ ಸ್ವಲ್ಪ ಬುದ್ಧಿ ಇದೆ, ಅವ್ನ್ ನೋಡ್ಕೊಳ್ಳೋ ಕೆಪಾಸಿಟಿ ನನ್ಗಿಲ್ಲ.
ಹ್ಮ್
ಅವ್ನ್ ಬೇಕಾದ್ರೆ ಅವ್ನ ಅಪ್ಪನ್ ಜೊತೆ ಇದ್ಕೊಳ್ಳಿ ಸರ್. ನನ್ 3 ಜನ ಮಕ್ಕಳನ್ನ ಹೆಗಲ್ ಮೇಲೆ ಹಾಕೊಂಡ್ ಸಾಕಕ್ ನನ್ಗೆ ಯೋಗ್ಯತೆನೂ ಇಲ್ಲ, ನನ್ ಕೈಲಿ ಆಗೋದು ಇಲ್ಲ ಸರ್ ನನ್ಗೆ.
ಹ್ಮ್ ಹ್ಮ್. ಈಗ ಇದಕ್ಕೆ ಸಂತು ಅವರು ಏನು ಒಪ್ಕೊಂಡಿದ್ದಾರಾ ಅಥವಾ ಹೇಗೆ?
ಯಾಕಂದ್ರೆ ನನ್ಗೊಂದ್ ಕೆಲ್ಸಾನು ಮಾಡಕ್ ಬರಲ್ಲ. ಆ ಕಾನೂನ್ ರೀತಿಯಲ್ಲಿ ಹೋಗೋಣ, ಮಾಡ್ಕೊಂಡ್ ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಆಯ್ತು, ಓಕೆ. ಈಗ ಅಂದ್ರೆ ಈಗ ನಿಮ್ಮ ಮಕ್ಕಳನ್ನ ಕರ್ಕೊಂಡು ನಾನು ಬರ್ತೀನಿ ಅಂದಾಗ ಜೊತೆಗೆ ನಾನು ಇರ್ತೀನಿ ನಿನ್ ಜೊತೆ, ಸೊ ಇಬ್ರು ಸೇರೇನೆ ಆ ಮಕ್ಕಳನ್ನ ಸಾಕೋಣ ಅಂತ ಸಂತು ಅವ್ರು ಒಪ್ಕೊಂಡಿದಾರ ಅಂತ ಹೇಗೆ?
ಸರ್ ಅವ್ರು ಒಪ್ಕೊಂತ ಇಲ್ಲ ಅವರು, ಎಲ್ರುನು ನಾನ್ ಹೆಂಗ್ ನೋಡ್ಕೊಳ್ಳಿ, ನಾನ್ ಹೆಂಗ್ ಇದ್ ಮಾಡ್ಲಿ, ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ಹ್ಮ್
ಅದಕ್ಕೆ ನಾನು ಕೆಲ್ಸಕ್ ಹೋಗ್ತೀನಿ, ನಾನು ನೋಡ್ಕೊಂತೀನಿ, ಕಾನೂನ್ ರೀತಿಯಲ್ಲಿ ಏನಿದೆಯೋ ಅದ್ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ.
ಹ್ಮ್
ಇವ್ ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗ್ಬಿಟ್ಟಿದೆ, ಇವಾಗ ನೀನು ನನ್ನ ಕೈ ಬಿಟ್ಬಿಟ್ರೆ ನಾನ್ ಇನ್ಯಾರ್ ನೋಡ್ಕೊಂತಾರೆ, ನನ್ ಇನ್ಯಾರು ಇದ್ ಮಾಡ್ತಾರೆ, ಎಲ್ರು ಹೋಯ್ತು, ಎಲ್ರು ನನ್ ಮಾನ ಮರ್ಯಾದೆ ಹೋಯ್ತು, ಯಾರು ನನ್ನನ್ನ ಹತ್ರ ಸೇರ್ಸ್ಕೊಳ್ಳೋದಿಲ್ಲ.
ಹಾ. ಈಗ ಸಂತು ಅವರು ಒಪ್ಕೊಂತಿಲ್ಲ ಅಂತ ಹೇಳ್ತಿದ್ರ, ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ನಿಮ್ ಜೊತೆಗೆ ನೋಡ್ಕೊಳಕ್ಕಾಗತ್ತೆ?
ಇಲ್ಲ ಇಲ್ಲ ಸರ್, ಅಂದ್ರೆ ಬೇಡ್ವೇ ಬೇಡ ಅಂತ ಅವ್ರು ಹೇಳಿದ್ರು ಸರ್ ನನ್ಗೆ. ಬೇಡ ಸುಮ್ನೆ ನಿನ್ ಜೀವನ ನೀನ್ ಎಲ್ಲೋ ನೋಡ್ಕೊಂಡ್ ಹೋಗು ಅಂತ ನಾನ್ ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್ ಅವ್ರಿಗೆ. ಇವಾಗ ನೀನು ಬೇಡ ಅಂದ್ಬಿಟ್ರೆ ನಾನ್ ಎಲ್ ಹೋಗ್ಲಿ, ನಾನ್ ಏನ್ ಮಾಡ್ಲಿ ನಾನು, ಇವಾಗ ನನ್ನ ಜೀವನ ನನ್ಗೆ ಹೆಂಗಾಗ್ಬೇಕು ಅಂತ ಅಂದ್ಬಿಟ್ಟು ನಾನ್ ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಕಾನೂನ್ ರೀತಿಯಲ್ಲಿ ಹೆಂಗ್ ಲೀಗಲ್ ಆಗಿ ಹೋಗ್ಬೇಕು ಆ ತರ ಹೋಗೋಣ, ನಂಗೆ ಅವ್ನು ನಾನು ಡಿವೋರ್ಸ್ ಕೊಡ್ತೀನಿ, ನಿಮ್ಗಂತೂ ಏನು ಪ್ರಾಬ್ಲಮ್ ಆಗೋದಿಲ್ಲ ನನ್ ಕಡೆಯಿಂದ, ನಾನು ಒಂದ್ ಕೆಲ್ಸಕ್ ಹೋಗ್ತೀನಿ, ನಾನು ಮಕ್ಕಳು ನೋಡ್ಕೊಂತೀನಿ, ನೀನ್ ಒಬ್ನೇ ದುಡಿ, ನೀನ್ ಒಬ್ನೇ ನೋಡ್ಕೊ ಅಂತ ನಾನೇನ್ ಹೇಳ್ತಾ ಇಲ್ಲ, ನಾನು ಕೆಲ್ಸಕ್ ಹೋಗ್ತೀನಿ, ನಾನು ಮಾಡ್ತೀನಿ ಅಂತ ನಾನು ಇನ್ನೂ ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್.
ಹ್ಮ್ ಹ್ಮ್ ಅಂತ ಕನ್ವಿನ್ಸ್ ಮಾಡ್ತಿದ್ದೀರಾ ಅವ್ರಿಗೆ?
ಅವ್ರು ಒಪ್ಕೊಂತಾ ಇಲ್ಲ, ಬಟ್ ನಾನ್ ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್. ನಾನು ಅವತ್ತು ಮೀಡಿಯಾ ಇಂದ ಕೆಳಗಡೆ ಬಂದು ಬಿದ್ದೆ ಸರ್, ಯಾರು ಬಂದು ನೋಡ್ಲಿಲ್ಲ ಸರ್ ನನ್ನ.
ಓಕೆ.
ಅವಾಗ ಅವನೇ ಸರ್ ನಾನು ನೋಡ್ಕೊಂಡು, ನಾನು ICU ನಲ್ಲಿ ಇದ್ದಾಗ ಕೂಡ ಅವನೇ ಸರ್ ನಾನು ನೋಡ್ಕೊಂಡಿದ್ದು.
ಹಾಂ ಹಾಂ. ಹ್ಮ್ ಹ್ಮ್.
ಇಷ್ಟೆಲ್ಲ ಅವಮಾನ ಆದ್ರೂ ಕೂಡ ಸಿಕ್ದವ್ರಿಗೆಲ್ಲ ಕಟ್ಕೊಟ್ಟ. ಏನೋ ಸರ್ ಅವನ್ಗೆ ನನ್ ಮೇಲೆ ನಂಬಿಕೆ ಇದ್ದಿದ್ದಕ್ ಸರಿ ಹೋಯ್ತು ಸರ್. ಅವನ್ಗೂ ನೀ ನನ್ ಗಂಡನ್ ತರ ನಂಬಿಕೆ ಇಲ್ಲ ಅಂದಿದ್ರೆ ಏನ್ ಸರ್ ಮಾಡ್ಬೇಕಿತ್ತು? ನನ್ ಮಗಳನ್ ಕರ್ಕೊಂಡ್ ನಾನ್ ಎಲ್ ಸರ್ ಹೋಗ್ಬೇಕಿತ್ತು? ನಾನು ನನ್ಗೆ ಯಾರಿದ್ದಾರೆ ಸರ್? ನನ್ಗೆ ನನ್ ಜೀವನನೇ ಹಾಳಾಗ್ ಹೋಗ್ತಿತ್ತು ಸರ್ ನನ್ಗೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕಾನೂನು ರೀತಿಯಲ್ಲಿ ಹೋಗಿ ಇದ್ ಮಾಡ್ಕೊಂಡು ಇಬ್ರು ಅಂದ್ರೆ ಅವರು ಟೀ ಅಂಗಡಿ ಇಟ್ಕೊಂಡಿರೋ ಸರ್, ಅವ್ರದ್ದು ಟೀ ಅಂಗಡಿ ಇಟ್ಕೊಂಡು ಎಲ್ರು ಮಕ್ಕಳನ್ನ ಸಾಕ್ಬೇಕು ಅಂದ್ರು ಕಷ್ಟ ಆಗುತ್ತೆ.
ಹ್ಮ್.
ಹಂಗಾಗಿ ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಿ ನಾನು ನನ್ ಮಕ್ಕಳು ನಾನು ನೋಡ್ಕೊಂತೀನಿ, ನೀನ್ ಒಬ್ಬನ ಮೇಲೆ ನಾನ್ ಬಿಡಲ್ಲ ಅಂತ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ಸರ್ ನಾನು.
ಓಕೆ, ಇನ್ನೂ ಆ ಕನ್ವಿನ್ಸು ಹಾಗೆ ಮುಂದುವರೆದಿದೆ, ಆದರೆ ಪೂರ್ತಿಯಾಗಿ ಒಪ್ಕೊಂಡಿಲ್ಲ ಅಂತ ಹೇಳ್ತಿದ್ದೀರಾ?
ಇನ್ನ ಹೌದು ಸರ್, ಇನ್ನೂ ಒಪ್ಕೊಂಡಿಲ್ಲ ಅವರು.
ಮತ್ತೆ ಇವಾಗ ಒಪ್ಕೊಂಡಿಲ್ಲ ಅಂದ್ರೆ ಮಕ್ಕಳಿಗೆ ಒಂಚೂರು ಸಮಸ್ಯೆ ಆಗ್ಬಹುದು ಅಂತ ಅನಿಸ್ತಿಲ್ವಾ ನಿಮ್ಗೆ?
ಅವರು ಯೋಚನೆ ಮಾಡ್ತಾ ಇದಾರೆ.
ಯಾಕೆ, ಏನು ಅಂತ ಇದ್ರ ಬಗ್ಗೆ?
ಅಂದ್ರೆ ನಾನ್ ಕನ್ವಿನ್ಸ್ ಮಾಡ್ತೀನಿ ಸರ್, ನಾನು ಒಪ್ಸೇ ಒಪ್ಪಿಸ್ತೀನಿ ನಾನು ಅವ್ರನ್ನ.
ಈಗ ಯಾಕಂದ್ರೆ ಈಗ ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದಕ್ಕಿಂತ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದು ಹೆಚ್ಚು ಕಾಣಿಸ್ತಾ ಇರುವಂತದ್ದು ಇಲ್ಲಿ.
ಹ್ಮ್. ಹೌದೌದೌದು ಸರ್.
ಹಾ.
ಅಂದ್ರೆ ನಾನು ಕನ್ವಿನ್ಸ್ ಮಾಡ್ತೀನಿ ಸರ್ ಇನ್ನ ಅವ್ರನ್ನ. ನಾನು ಇನ್ನೂ ಟೈಮ್ ತಗೊಂತೀನಿ, ಇನ್ನೂ ಕನ್ವಿನ್ಸ್ ಮಾಡ್ತೀನಿ ಅವ್ರನ್ನ, ಒಪ್ಸೇ ಒಪ್ಪಿಸ್ತೀನಿ ಸರ್ ನಾನು.
Okay okay okay.
ಒಪ್ಸೇ ಒಪ್ಪಿಸ್ಬಿಟ್ಟು ನನ್ನ ಮಕ್ಕಳಿಬ್ರ ಜೀವನನು ನಾನ್ ನೋಡ್ಕೊಂತೀನಿ ಸರ್.
ಹ್ಮ್.
ನನ್ ಕೈಲೂ ಕೆಲ್ಸ ಇದೆ, ನಾನು ಬ್ಯೂಟಿಷಿಯನ್ ಮಾಡಿದ್ದೀನಿ.
ಈಗ ಚಿಕ್ಕ ಮಗನ ಕಳ್ಸೋದಕ್ಕೆ ಮಂಜು ಅವರು ಒಪ್ಕೊಂಡಿದ್ದಾರಾ ಅಥವಾ?
ಸರ್ ಅವ್ರೇನು ಮಾತಾಡಿಲ್ಲ, ಬೆಳಗ್ಗೆ ಕೂಡ ಕಾಲ್ ಮಾಡಿದ್ರು.
ಹಾ.
ಆಗಿದ್ದಾಗೋಯ್ತು, ಇಷ್ಟೆಲ್ಲ ಆಗಿತ್ತು ಆಗೋಯ್ತಮ್ಮ, ನಾವೆಲ್ಲಾದ್ರೂ ದೂರ ಹೋಗ್ಬಿಡೋಣ ಬಂದ್ಬಿಡು ಅಂದೆ. ನೀನ್ ಇಷ್ಟೆಲ್ಲ ಅವಮಾನ ಮಾಡಿದಾದ್ಮೇಲೆ ನಾನ್ ಬರ್ತೀನಿ ಅಂತ ಕೂಡ ನಿನ್ ಕನ್ಸ್ ಕಾಣ್ಬೇಡ, ನಿನ್ ಮೇಲೆ ಯಾವ ನಂಬಿಕೆ ಇಟ್ಟು ನಾನ್ ಬರ್ಲಿ, ನಾನ್ ಬರೋದಿಲ್ಲ, ನನ್ ಮಗು ನನ್ ಕಳಿಸ್ಕೊಟ್ಬಿಟ್ಟು ನಾನ್ ಕಷ್ಟನೋ ಸುಖನೋ ನಾನ್ ಹೆಂಗಾದ್ರೂ ಮಾಡಿ ನನ್ ಮಗು ನಾನ್ ಸಾಕೊಂತೀನಿ, ಬಟ್ ದೊಡ್ಡವನು ಕಳ್ಸಿದ್ರು ಕೂಡ ನನ್ ಕೈಲಿ ನೋಡ್ಕೊಳಕ್ ಆಗಲ್ಲ, ನನ್ಗೆ ಆ ಶಕ್ತಿ ನನ್ಗಿಲ್ಲ.
ನೀವು ಮಾತಾಡಿದ್ರ ಅವ್ರಿಗೆ ಈ ರೀತಿಯಾಗಿ ಹೇಳಿದ್ರ ಅವ್ರು?
ಹಾ ಹೌದೌದು ಸರ್, ಬೆಳಗ್ಗೆ ನಾನ್ ಮಾತಾಡ್ದೆ, ಬೆಳಗ್ಗೆ ಅವರೇ ಕಾಲ್ ಮಾಡಿದ್ರು ಸಂತೂರ್ ಫೋನ್ಗೆ, ಇದೇ ಫೋನ್ಗೆ ಫೋನ್ ಮಾಡಿದ್ರು.
ಹ್ಮ್.
ಅವಾಗ ಹೇಳ್ದೆ ಸರ್ ನಾನು, ಇಲ್ಲ ನಾನು ಇಷ್ಟೆಲ್ಲ ಆದ್ಮೇಲೂ ಕೂಡ ನಾನ್ ಬಂದ್ರು ಕೂಡ ನನಗ್ ಮರ್ಯಾದೆನೂ ಇರೋದಿಲ್ಲ, ನಾನ್ ಹೆಂಗ್ ನಿನ್ ಜೊತೆ ಜೀವನ ಮಾಡ್ಲಿ, ನಾನು ನನ್ಗೆ ಇಷ್ಟನೂ ಇಲ್ಲ ನಿನ್ ಜೊತೆ ಜೀವನ ಮಾಡಕ್, ನನ್ಗೆ ಒಂದು ಚೂರು ಇಷ್ಟ ಇಲ್ಲ ನನ್ಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಕಷ್ಟನೋ ಸುಖನೋ ನಾನು ಇಲ್ಲೇ ಸಾಯ್ತೀನಿ, ಇಲ್ಲೇ ಬದುಕ್ತೀನಿ, ಆದ್ರೆ ನಾನ್ ಮಾತ್ರ ಬರೋದಿಲ್ಲ. ಇಲ್ಲ ಅಂದ್ರೆ ನಾನ್ ಎಲ್ಲಾದ್ರೂ ದೂರ ಹೋಗಿ ನಾನು ಒಂಟಿಯಾಗಿ ನಾನ್ ಜೀವನ ಮಾಡ್ಬಿಡ್ತೀನಿ ನಾನು.
ಓಕೆ.
ನನ್ ಇವಾಗ ಇವನು ಬೇಡ ಅಂತ, ಇವನು ಏನಾದ್ರು ನನ್ನನ್ ಬೇಡ ಅಂತ ಅಂದ್ಬಿಟ್ರೆ ನಾನ್ ಎಲ್ಲಾದ್ರೂ ಹೋಗ್ ದೂರ ನಾನು ಒಬ್ಳೇ ಹೋಗಿ ಜೀವನ ಮಾಡ್ಕೊಂಡ್ಬಿಡ್ತೀನಿ. ಅದ್ ಹೆಂಗ್ ಬದುಕ್ತೀನೋ ಸಾಯ್ತೀನೋ ಅದ್ ನಿಮಗ್ ಬೇಕಾಗಿಲ್ಲ, ನಾನ್ ಹೆಂಗೋ ನಾನ್ ಜೀವನ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ 3 ಜನ ಮಕ್ಕಳನ್ನು ನನ್ ಕೈಲಿ ಸಾಕೋ ಕೆಪಾಸಿಟಿ ಇಲ್ಲ. ನಾನು ನನ್ ಮಗು ನನಗ್ ಕಳಿಸ್ಬಿಡು, ನಾನ್ ನೋಡ್ಕೊಂತೀನಿ, ಕಷ್ಟನೋ ಸುಖ ನಾನು ಕೆಲ್ಸ ಮಾಡಿ ನಾನ್ ನೋಡ್ಕೊಂತೀನಿ ಅಂತ ಹೇಳಿದ್ದೀನಿ ಸರ್. ಆಮೇಲೆ ನಂಗ್ ಮಾತಾಡಕ್ ಆಗಿಲ್ಲ ಸರ್, ನನ್ ಫೋನ್ ಕಟ್ ಮಾಡ್ಬಿಟ್ಟು ಅವ್ರ ಮಾವನ್ ಮಗಳು ಒಬ್ಬರು ಮಾತಾಡಿದ್ರು.
ಓಕೆ.
ಆಗಿದ್ದಾಗೋಯ್ತಮ್ಮ, ಅವನು ಮಾಡಿದ್ದು ತಪ್ಪೆ, ಅವ್ನ್ ಮಾಡಿದ್ದು ಸರಿ ಅಂತ ನಾನ್ ಹೇಳ್ತಾ ಇಲ್ಲ, ಹೆಂಡ್ತಿ ಬೇಕು ಅಂದಿರೋನು ಅವ್ನ್ ಹೆಂಗಾದ್ರೂ ಮಾಡಿ ದೊಡ್ಡವ್ರನ್ನ ಕರ್ಕೊಬಂದು ಮಾತಾಡಿ ನಿನ್ನ ಕರ್ಕೊಂಡ್ ಹೋಗ್ತಾ ಇದ್ದ, ಅವ್ನ್ ಇಷ್ಟೊಂದ್ ಅವಮಾನ ಮಾಡ್ತಾ ಇರ್ಲಿಲ್ಲ ನಿನ್ಗೆ, ನಾನು ಒಂದ್ ಹೆಣ್ಣಾಗಿ ಅರ್ಥ ಮಾಡ್ಕೊಂತಾ ಇದೀನಿ, ಆಗಿದ್ದಾಗೋಯ್ತು, ಆ ಮಕ್ಳ ಮುಖ ನೋಡು ಅಂತ ಹೇಳಿದ್ರು ಸರ್. ನನ್ ಮಗುನ್ ಬೇಕಾದ್ರೆ ನನ್ಗ್ ಕಳ್ಸಿ, ನನ್ ಮಕ್ಳಿಗೋಸ್ಕರ ನಾನ್ ಇಷ್ಟು ದಿನ ಬದುಕಿದ್ದು, ಆದ್ರೂ ಕೂಡ ನಾನು ನಂಗ್ ಸಹಿಸ್ಕೊಳಕ್ ಆಗ್ದಿರಾ ನಾನು ಇಷ್ಟೆಲ್ಲಾ ಮಾಡ್ದೆ ನಾನು.
ಇವಾಗ ಅವ್ರ ಮಾನ ಮರ್ಯಾದೆನೂ ಹೋಯ್ತು, ಮಾನ ಮರ್ಯಾದೆ ಅಂತ ತಂದು ಕೊಡಕ್ ಆಗೋದಿಲ್ಲ. ಇವಾಗ ಅಷ್ಟೆಲ್ಲ ಹೆಸರಿದ್ದು ಕೂಡ ಹಾಳಾಗೋಯ್ತು. ಕಷ್ಟನೋ ಸುಖನೋ ನಾನು ಬದುಕೊಂತೀನಿ, ನಾನು ನನ್ನ ಮಕ್ಕಳನ್ನ ನಾನು ಸಾಕೊಂತೀನಿ, ದೊಡ್ಡವನ್ನ ಬೇಕಾದ್ರೆ ಅವ್ನ ಇಟ್ಕೊಳ್ಳಿ, ಚಿಕ್ಕವನ್ನ ಕಳ್ಸ್ಕೊಡ್ರಿ, ನಾನು ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ನಾನು ಫೋನ್ ಕಟ್ ಮಾಡ್ಬಿಟ್ಟೆ ಸರ್. ನಾನು ಇನ್ನೇನು ಮಾತಾಡಕ್ ಹೋಗಿಲ್ಲ ನಾನು.
Okay okay okay. ಈ ವಾಪಸ್ ಈಗೂನು ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ಬಾರಮ್ಮ ಅಂತ ನಿಮ್ಮ ಹತ್ರ ಅವರು, ಮಂಜು ಅವರು.
ಹೌದು ಹೌದು, ಮಂಜು ಅವ್ರು ಬಾ ಅಂತ ಕರೀತಿದ್ದಾರೆ, ಬಟ್ ನನ್ಗೆ ಹೋಗೋ ಇದಿಲ್ಲ ಸರ್ ನನ್ಗೆ.
ಓಕೆ, ನೀವು ಫಿಕ್ಸ್ ಆಗ್ಬಿಟ್ಟಿದ್ರ ಸಂತೋಷ್ ಜೊತೆನೇ ಇರಬೇಕು ಮುಂದಿನ ದಿನಗಳು ಅಂತ.
ಹೌದು ಸರ್, ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ನಾನು ಒಪ್ಸೇ ಒಪ್ಪಿಸ್ತೀನಿ ಸರ್. ಸಂತು ಅವ್ರನ್ನ ಕನ್ವಿನ್ಸ್ ಮಾಡಿ ನಾನು ಒಪ್ಸಂಗ್ ನಾನು ಮಾಡೇ ಮಾಡ್ತೀನಿ ಸರ್ ನಾನು.
Okay okay.
ಅವ್ರು ಈಗ್ಲೂ ಬೇಡ ಅಂತ ಹೇಳ್ತಾ ಇದಾರೆ ಸರ್, ಇಷ್ಟೆಲ್ಲ ಅವಮಾನ ಆದ್ಮೇಲೂ ನನಗ್ ಬೇಡವೇ ಬೇಡ ನೀನು ಅಂತ ಹೇಳ್ತಿದ್ದಾರೆ ಸರ್. ಆದ್ರೂ ಕೂಡ ನಾನು ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ಸರ್ ನಾನು ಡೈಲಿನೂ ಅವ್ರಿಗೆ.
ಹ್ಮ್ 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 ಹ್ಮ್
ಹೆಂಗಾದ್ರೂ ಮಾಡಿ ಒಪ್ಪಿಸ್ತೀನಿ ಸರ್ ನಾನು.
ಒಟ್ಟು ಈ ರೀತಿಯಾದಂತಹ ಬೆಳವಣಿಗೆ ಆಗಿರ್ತಕ್ಕಂಥದ್ದು.
ಹೌದು ಹೌದು ಸರ್.
ಈಗ ನೀವು ಹೇಳೋ ಪ್ರಕಾರ ಮಂಜು ಅವರು ನಿಮ್ಮ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ.
ಹೌದೌದು ಸರ್. ಸರ್, ಈ ಸಂತು ಅವ್ರ ಫೋಟೋಸ್ ವೈರಲ್ ಮಾಡಿದ್ರು ಓಕೆ ಸರ್, ಫ್ರೆಂಡ್ಸ್ ಎಲ್ಲ ಯಾಕೆ ಸರ್ ವೈರಲ್ ಮಾಡ್ಬೇಕು? ಸಾಲದೆ ಇದಕ್ಕೆ ನನ್ನ ಫ್ರೆಂಡ್ ಸಂಸಾರನು ಯಾಕೆ ಸರ್ ಹಾಳ್ ಮಾಡ್ದ ಸರ್? ಇವಾಗ ಒಂದ್ ಕ್ಲೋಸ್ ಫ್ರೆಂಡು ಅಂದ್ರೆ, ಇವಾಗ ನಿಮ್ಗೆ ಒಂದು ಕ್ಲೋಸ್ ಫ್ರೆಂಡ್ ಇತ್ತು ಅಂದ್ರೆ ನೀವು ಅವ್ರ ಹತ್ರ ಕಷ್ಟ ಸುಖ ಶೇರ್ ಮಾಡೋದಿಲ್ವಾ?
ಹ್ಮ್ ಹ್ಮ್ ಹ್ಮ್
ಮಾಡ್ತೀರಾ ಅಲ್ವಾ? ಅದನ್ನ ತೆಗೆದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವಳ ಫೋಟೋ ಎಲ್ಲ ಹಾಕಿ ಪ್ರಚಾರ ಮಾಡೋ ಅವಶ್ಯಕತೆ ಏನಿತ್ತು? ನನ್ ಕಷ್ಟ, ನನ್ ಸುಖ, ನನ್ ಪರ್ಸನಲ್ ನಾನು ಅವಳ ಹತ್ರ ಹೇಳ್ಕೊಂಡಿದ್ದೆ. ಅವಳು ಅಯ್ಯೋ ಅವ್ರವ್ರ ಪರ್ಸನಲ್ ನನ್ಗೆ ಯಾಕಪ್ಪ ಬೇಕು ಅಂತ ಅವಳು ಯಾರಿಗೂ ಹೇಳ್ಕೊಳ್ಳಿಲ್ಲ ಸರ್ ಅವಳು. ನನ್ ಫ್ರೆಂಡ್ ವಿಚಾರ ನಾನ್ ಹೆಂಗ್ ಬೇರೆಯವ್ರಿಗೆ ಹೇಳಿ ಅಂತ ಅಂದ್ಬಿಟ್ಟು ಅವಳು ಸುಮ್ನಾದ್ಲು ಸರ್ ಅವಳು. ಅದ್ರಲ್ಲಿ ಅವಳ್ದೇನ್ ಸರ್ ತಪ್ಪಿದೆ? ನನ್ ಕಷ್ಟ ಸುಖ ನಾನ್ ಅವಳ ಹತ್ರ ಶೇರ್ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಇವಳೆ ತಲೆ ಹಿಡಿದ್ಲು, ಇವಳೆ ನನ್ ಸಂಸಾರ ಹಾಳ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಎಲ್ಲ ಪ್ರಚಾರ ಮಾಡ್ಕೊಂಡ್ ಬಂದಿದ್ದಾನೆ ಸರ್ ಅವ್ನು. ಅವ್ರ ಮನೇಲೂ ಫುಲ್ಲು ಜಗಳ ಸರ್. ಅವ್ರ ಗಂಡ ಪಾಪ ಅವಳನ್ನ ಹೊಡೆದು, ನಿನ್ನಿಂದ ಈ ತರ ನೋಡು ಮರ್ಯಾದೆ ಹೋಯ್ತು ಅಂತ ಅಂದ್ಬಿಟ್ಟು ಅವಳು ಮನೇಲಿ ಡೈಲಿ ಜಗಳ ಸರ್ ಪಾಪ. ನನ್ ಸಂಸಾರ ಹಾಳಾಗೋದಲ್ದಿರ ಅವಳ ಸಂಸಾರನು ಹಾಳ್ ಮಾಡ್ಬಿಟ್ಟ ಸರ್ ಅವನು.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲಾ ಮಾಡಿ ಕೂಡ ಇಷ್ಟ ಮತ್ತೆ ಇವಾಗ ಹೆಂಡತಿ ಬೇಕು, ಎಲ್ಲ ನಾಟಕ ಸರ್ ಅವಂದು. ಸುಮ್ನೆ ನಾಟಕ ಮಾಡ್ತಿದ್ದಾನೆ ಅಷ್ಟೇ ಅವನು. 11 ವರ್ಷದಿಂದ ನೋಡ್ಕೊಂಡ್ ಬಂದಿನಿ ಸರ್, ಹೆವಿ ನಾಟಕ ಸರ್ ಅವನು. ಅವ್ನು ಯಾರು ನಂಬೋದೇ ಇಲ್ಲ ಸರ್ ಅವನ್ನ.
ಹ್ಮ್ ಹ್ಮ್
ಯಾರು ನಂಬಲ್ಲ ಸರ್ ಅವನ್ನ. ನಾನ್ ಇರೋ ಗಂಟೆ ಅಷ್ಟೇ ಸರ್ ಅವ್ನ್ ವ್ಯಾಲ್ಯೂ ಅಷ್ಟೇ ಸರ್. ನಿಜವಾಗ್ಲೂ ನಾನ್ ಬಂದಿದ್ದಾದ್ಮೇಲೆ ಅವ್ನ್ 3 ಕಾಸು ಮರ್ಯಾದೆನೇ ಇಲ್ಲ ಸರ್. ಇವಾಗ ಎಲ್ಲಾ ಜನಗಳೆಲ್ಲ ಮಾತಾಡ್ತಿದಾರೆ ಅವ್ನ್ ಸರಿ ಇಲ್ಲ ಅಂತ ನಮ್ಗೆ ಫಸ್ಟೇ ಗೊತ್ತಿತ್ತು, ಫಸ್ಟೇ ಗೊತ್ತಿತ್ತು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ನೀನು ಇರೋ ಗಂಟೆ ಅಷ್ಟೇ ನಮ್ಮ, ನೀನು ನಿನ್ನ ಮುಖ ನೋಡಿ ನಾವ್ ಮರ್ಯಾದೆ ಕೊಡ್ತಾ ಇದ್ದಿದ್ದು, ಅವ್ನ್ಗೆ ಯಾವ ಮರ್ಯಾದೆನೂ ಇಲ್ಲ ಏನು ಇಲ್ಲ, ಅವನು ಒಳ್ಳೆ ಲೂಸ್ ನನ್ ಮಗ ಅವನು. ಅವ್ನ್ 5 ನಿಮಿಷ ಮಾತಾಡಿದ್ ಮತ್ತೆ ಇನ್ 5 ನಿಮಿಷಕ್ ಮಾತಾಡಲ್ಲ ಅವನು, ಸಿಕ್ ಸಿಕ್ದವ್ರಿಗೆಲ್ಲ ಕಟ್ಕೊಡ್ತಾನೆ, ಅವ್ನ್ ಸರಿ ಇಲ್ಲ ಅವನು, ಆ ತರ ಎಲ್ಲಾನು ಹೇಳಿದಾರೆ ಸರ್.
ಓಕೆ, ನಿಮಗೆ ಮದುವೆ ಆದಾಗಿಂದ ಒಂದು 6 ತಿಂಗಳು ಮೊದಲನೇ ಮಗುವಿನ ಪ್ರೆಗ್ನೆಂಟ್ ಇರುವವರೆಗೂ ಕೂಡ ಚೆನ್ನಾಗೇ ಇದ್ರಿ. ಅದಾದ ಬಳಿಕ ಅನುಮಾನಗಳು ಈ ರೀತಿಯಾಗಿ ಬರೋದಕ್ಕೆ ಸ್ಟಾರ್ಟ್ ಆದವು ಅಂತ ಹೇಳ್ತಾರೆ.
ಹೌದೌದು ಸರ್.
Okay okay okay.
ನೀವು ಫೈನಲ್ ಆಗಿ ಡಿಸೈಡ್ ಮಾಡಿರ್ತಕ್ಕಂಥದ್ದು ಕಾನೂನು ರೀತಿಯಲ್ಲಿ ಸಂತೋಷ್ ಜೊತೆ ನಾನು ಹೇಗೆ ಜೀವನ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ಅದು ಕಾನೂನು ರೀತಿಯಲ್ಲಿ ಹೋಗೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಿರುವಂಥದ್ದು.
ಹೌದು. ಹ್ಮ್. ಹೌದು ಹೌದು ಸರ್. ಸರ್ ಇಷ್ಟೆಲ್ಲಾ ಅವಮಾನ ಆಗಿದ್ದಾದ್ಮೇಲೂ ಇವಾಗ ಅವರು ಸಂತೋರ್ ನನಗ್ ಕಳ್ಸ್ಕೊಟ್ಬಿಟ್ರು ಕೂಡ ಏನ್ ಇವ್ನ 2 ದಿವ್ಸಕ್ಕೋಸ್ಕರ ಆ ಹುಡ್ಗಿನ್ ಕರ್ಕೊಂಬಂದ, ಈ ಹುಡ್ಗಿನ್ ಸಾಕಕ್ ಆಗಿಲ್ವೇನೋ ಕಳಿಸ್ಬಿಟ್ಟ ಅನ್ನೋದು ಅವ್ರಿಗೆ ಇನ್ನೂ ಕೆಟ್ಟ ಹೆಸರು ಬರುತ್ತಲ್ವಾ ಸರ್?
ಓಕೆ.
ಹಾ, ಆ ಕೆಟ್ಟ ಹೆಸರು ಮತ್ತೆ ಯಾಕೆ ಸರ್ ತರ್ಬೇಕು ನಾನು? ಕಷ್ಟನೋ ಸುಖನೋ ಇವಾಗ ನಾನು ಅವ್ರು ಕನ್ವಿನ್ಸ್ ಮಾಡಿ ಒಪ್ಪಿಸಿ ನಾನು ಕಾನೂನು ರೀತಿಯಲ್ಲಿ ಹೆಂಗ್ ಹೋಗ್ಬೇಕು ಹಂಗ್ ಹೋಗ್ತೀವಿ ಸರ್.
ಈ ಮುಂಚೆ ನಿಮ್ಗೆ ಈಗ ಗಂಡನ ಜೊತೆ ಜಗಳ ಆಗ್ಬೇಕಾದಂತ ಸಂದರ್ಭದಲ್ಲಿ ಯಾವತ್ತಾದ್ರೂ ಯೋಚನೆ ಮಾಡಿದ್ರ ನೀವು ಸಂತು ಜೊತೆ ಹೋಗ್ಬೇಕು ನಾನು ಅಂತ, ಅಥವಾ ಈ ಆರೋಪ ಆರಂಭ ಆದ್ಮೇಲೆ?
ಯಾವತ್ತೂ ಆ ಥಾಟ್ ಬರ್ಲಿಲ್ಲ ಸರ್ ನನ್ಗೆ. ನನ್ ಮಕ್ಕಳ ಮುಖ ನೋಡ್ಬೇಕು, ನನ್ ಮಕ್ಳಿದಾರೆ, ನನ್ ಮಕ್ಕಳ ಮುಖ ನೋಡ್ಬೇಕು, ಸಂತು ಅವ್ರ ಜೊತೆ ಹೋಗೇ ಬಿಡ್ಬೇಕು ಅಂತ ನಾನು ಯಾವತ್ತೂ ಡಿಸೈಡ್ ಮಾಡಿಲ್ಲ ಸರ್ ನಾನು.
ಹ್ಮ್ ಹ್ಮ್ ಇದು ಆರೋಪ ಬಂದ ಮೇಲೇನೆ ನೀವು ಸಂತು ಜೊತೆ ಇರ್ಬೇಕು ಅನ್ಕೊಂಡಿರುವಂತದ್ದ?
ಹೌದೌದು, ಹೌದೌದು ಸರ್. ನಾನು ಭಾನುವಾರ ಹೋಗ್ಬಿಟ್ಟು ನನ್ನ ಫ್ರೆಂಡ್ ಮನೇಲಿ ಇದ್ದು ಬಂದಾಗೂ ಕೂಡ ನಾನು ಆಗ್ಲೇ ಯೋಚನೆ ಮಾಡಿದ್ದು, ಏನೋ ಆಗಿದ್ದಾಗೋಯ್ತು, ಸರಿ ಮಕ್ಕಳ ಮುಖ ನೋಡೋಣ, ಒಂದ್ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗೋಣ, ಅವ್ನ್ ಭಯ ಇಕ್ಸೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದು ಸರ್ ನಾನು.
ಹ್ಮ್ ಹ್ಮ್
ಅವಾಗ ಗೊತ್ತಾಗಿದ್ದು ಸರ್ ನನ್ಗೆ ಎಲ್ಲಾ ಪ್ರಚಾರ ಮಾಡ್ಬಿಟ್ಟಿದ್ದಾನೆ ಅಂತ ಗೊತ್ತಾಯ್ತು ಸರ್ ನನ್ಗೆ.
ಹ್ಮ್.
ಇಷ್ಟೆಲ್ಲ ಅವಮಾನ ಆಗಿದ್ದಾದ್ಮೇಲೆ ಮತ್ತೆ ಹೋಗಿ ಏನ್ ಪ್ರಯೋಜನ, ಯಾವ ಮುಖ ಇಟ್ಕೊಂಡ್ ಹೋಗ್ಲಿ?
ಇದೆಲ್ಲ ಆದ ಬಳಿಕ ನೀವು ಮೊನ್ನೆ ಒಂದು ಮಾಧ್ಯಮದಲ್ಲಿ ಹೇಳ್ತೀರಿ,
ಹ್ಮ್.
ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಮಂಜು ಮತ್ತು ಸಂತುನೇ ಕಾರಣ ಅನ್ನೋ ರೀತಿಯಲ್ಲಿ ಹೇಳ್ತೀರಾ.
ಇವಾಗ ಆ ಟೈಮ್ ಅಲ್ಲಿ ನನ್ಗೆ ಸಂತೋರು ಬೇಡ ಅಂದ್ಬಿಟ್ರಲ್ವಾ ಸರ್. ನನ್ಗೆ ನನ್ ತಲೆಯಲ್ಲಿ ಯೋಚನೆ ನನ್ಗೆ ಹೆಂಗಿರ್ಬೇಕು ಹೇಳಿ ಸರ್. ಈ ಕಡೆ ಯಾರು ಇಲ್ಲ, ಈ ಕಡೆ ಮಂಜು ಜೊತೆ ಅಂತೂ ನಾನು ಹೋಗಿ ಸಂಸಾರ ಮಾಡೋದಿಲ್ಲ, ನನ್ ಅವನ್ ಜೊತೆ ಇರಕ್ಕೂ ನನ್ಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್.
ಇನ್ ಇವ್ರು ಈ ತರ ಹೇಳ್ತಿದಾರಲ್ವಾ, ನನ್ ಜೀವನ ಇನ್ನೇನ್ ಆಗ್ಬೇಕು, ಇನ್ ಬಿಡು ನನ್ ಸಾವೇ ಇದು.
ಅಂದ್ರೆ ಈ ಕಡೆ ಗಂಡನೂ ಬೇರೆ ಈ ರೀತಿಯಾಗಿ ಮಾಡ್ಬಿಟ್ರು, ಜೊತೆಗೆ ಸಂತು ಅವರು ಕೂಡ ನನ್ ಕೈ ಹಿಡಿತಿಲ್ಲ ಅನ್ನೋ ರೀತಿಗೋಸ್ಕರ ಆ ರೀತಿಯಾಗಿ ಹೇಳಿದ್ರ ಹೇಗೆ?
ಹಾ ಹಾ, ಹೌದು ಹೌದೌದು ಹೌದು ಸರ್. ಇನ್ನು ನನ್ ಜೀವನ ಇಷ್ಟೇ, ನನ್ಗೆ ಇನ್ಯಾರು ದಿಕ್ಕಿಲ್ಲ, ಇನ್ಯಾರು ಇಲ್ವೇ ಇಲ್ಲ ಪ್ರಪಂಚದಲ್ಲಿ, ಇನ್ನು ನಾನ್ ಬದುಕಕ್ ಆಗಲ್ಲ.
ಹಂಗಾದ್ರೆ ಅಲ್ಲಿವರೆಗೂನು ಕೂಡ ಸಂತು ಅವರು ನಿಮ್ಮ ಒಪ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿರುವಂತದ್ದ?
ಹೌದು ಸರ್, ಒಪ್ಕೊಂಡಿರ್ಲಿಲ್ಲ ಅವ್ರು. ಮನೇಲಿ ಇರ್ಬೇಕಾದ್ರು ಕೂಡಾನು ಹೇಳ್ತಾನೆ ಇದ್ರು ಸರ್ ಅವ್ರು, ಹೋಗು ಆಗಿದ್ದಾಗೋಯ್ತು, ಇವ್ನು ಅಷ್ಟು ಕರೀತಾ ಇದ್ದಾನಲ್ಲ, ಹೋಗು ಹೋಗು ಅಂತ ಹೇಳ್ತಾನೆ ಇದ್ರು ಸರ್ ಅವ್ರು.
ಹ್ಮ್ ಹ್ಮ್. ಸೊ ಇದಕ್ಕೆ ಸಂತೋರು ಅದಾದ್ಮೇಲೆ ಸಂತೋರು ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಟ್ರು?
ನಾನು ಇಲ್ಲ, ನಾನ್ ಹೋಗಲ್ಲ, ನನ್ಗೆ ಭಯ ಆಗುತ್ತೆ. ಅವ್ರು ಇಷ್ಟೆಲ್ಲ ಆದ್ಮೇಲೆ ಕೂಡ ಅವ್ರು ಹೋಗು, ಈಗ್ಲೂ ಅವ್ರು ಹೋಗು ಅಂತಾನೆ ಸರ್ ಹೇಳ್ತಾ ಇರೋದು.
ಅಲ್ಲ, ಅಂದ್ರೆ ಈಗ ನನ್ಗೇನಾದ್ರೂ ಆದ್ರೆ ಅದಕ್ಕೆ ಸಂತು ಮತ್ತು ಮಂಜು ಇಬ್ರು ಕಾರಣ ಅಂತ ಹೇಳ್ತಿರಲ್ಲ, ಸೊ ಇದನ್ನ ಈ ಹೇಳಿಕೆಗಳನ್ನ
ಅವ್ರು ಅದನ್ನು ಭಯ ಬೀಳ್ತಾ ಇದಾರೆ ಸರ್, ಅವರು ಅದನ್ನ ಭಯ ಬೀಳ್ತಾರೆ ಇವಾಗ ಅವಳು.
ಯಾರೋ ಸಂತು ಅವರು?
ಹೌದು ಹೌದು.
ಓಕೆ.
ಇವಾಗ ನಾನ್ ಏನೇ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರು ಸ್ಟೇಷನ್ ಅಲ್ಲಿ ಬರ್ಕೊಟ್ಟಿರೋದು ಹಂಗೆ ಸರ್. ಇವಾಗ ಆ ಹುಡ್ಗಿಗೆ ಏನೇ ಒಂದ್ ಹೆಚ್ಚು ಕಮ್ಮಿ ಆದ್ರೂ ಕೂಡ ನೀನೇ ಜವಾಬ್ದಾರಿ ಅಂತ ಬರ್ಕೊಟ್ಟಿರೋದು ಸರ್.
ಹ್ಮ್.
ಇವಾಗ ಅವರು ಅದಕ್ ಭಯ ಬೀಳ್ಬೇಕಲ್ವಾ ಸರ್?
ಯಾರು ಸಂತೂನೇ ಜವಾಬ್ದಾರಿ ಅಂತ ಬರ್ಕೊಟ್ಟಿದ್ದ?
ಹೌದೌದು ಹೌದೌದು, ಅವ್ರು ಬರ್ಕೊಂಡಿರೋದೇ ಅಲ್ಲಿ. ಇವಾಗ ಆ ಹುಡ್ಗಿ ನಿಂಗ್ ಕರ್ಕೊಂಡ್ ಹೋಗ್ತಿದ್ಯಾ, ಎರಡ್ ಸ್ಟೇಷನ್ ಅಲ್ಲೂ ಅಷ್ಟೇ, ಆಡುಗೋಡಿ ಸ್ಟೇಷನ್ ಅಲ್ಲಿ ಪ್ಲಸ್ ಬನ್ನೇರ್ಘಟ್ಟ ಸ್ಟೇಷನ್ ಅಲ್ಲಿ, ಎರಡ್ ಸ್ಟೇಷನ್ ಅಲ್ಲೂ ಅಷ್ಟೇನೆ.
ಓಕೆ. ಹ್ಮ್
ಹಂಗೆ ಬರ್ಕೊಟ್ಟಿರೋ ಸರ್. ಆ ಹುಡ್ಗಿ ಇವಾಗ ನಿನ್ನ ನಂಬಿ ಆ ಹುಡ್ಗಿ ಬಂದಿದ್ದಾಳೆ, ಆ ಹುಡ್ಗಿಗ್ ಒಂದ್ ಬಾಳ್ ಕೊಡು ನೀನು, ಆ ಹುಡ್ಗಿ ಏನೇ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರು ನೀನೇ ಜವಾಬ್ದಾರಿ ಅಂತ ಬರ್ಕೊಟ್ಟಿರೋ ಸರ್.
ಹ್ಮ್. ಓಕೆ.
ಸರಿ ಆಯ್ತು ಅಂತ ಇವ್ರು ಒಪ್ಕೊಂಡ್ ಬಂದಿದ್ದು ಸರ್.
ಅಲ್ಲಿಂದ ಡಿಸೈಡ್ ಮಾಡಿದ್ರ ನಿಮ್ ಜೊತೆಗೆ ಇರಬೇಕು ನಾನು ಅಂತ ಹೇಳಿ ಅವರು ಡಿಸೈಡ್ ಮಾಡ್ಕೊಂಡ್ರ ಅಥವಾ ಇನ್ನು ಕನ್ವಿನ್ಸ್ ಅಲ್ಲೇ ಇರುವಂತದ್ದು?
ಇಲ್ಲ, ಇನ್ನು ಕನ್ವಿನ್ಸ್ ಅಲ್ಲೇ ಇದೆ ಸರ್. ಆತರ ಒಪ್ಕೊಂಡ್ ಬಂದ್ರು ಸ್ಟೇಷನ್ ಅಲ್ಲಿ, ಇನ್ನು ಕನ್ವಿನ್ಸ್ ಅಲ್ಲೇ ಇದೆ ಸರ್ ಅದು.
ಓಕೆ, ಇನ್ನು ಇವರು ಕೂಡ ನಿಮ್ ಜೊತೆ ಸಂಸಾರ ಮಾಡಬೇಕು, ಮುಂದಿನ ಜೀವನ ಕಳಿಬೇಕು ಅಂತ ಸಂಪೂರ್ಣವಾಗಿ ಒಪ್ಕೊಂಡಿಲ್ಲ.
ಇನ್ನು ಒಪ್ಕೊಂಡಿಲ್ಲ ಸರ್ ಅವರು. ಯಾಕಂದ್ರೆ ಮಕ್ಕಳು ಭವಿಷ್ಯ, ಅವರು ಅವ್ರ ಮಕ್ಕಳು ನೋಡ್ಕೋಬೇಕು, ಅವ್ರ ತಾಯಿ ನೋಡ್ಕೊಬೇಕು, ಅವರು ಅದೆಲ್ಲ ಪ್ರತಿಯೊಂದು ಯೋಚನೆ ಮಾಡ್ತಾರೆ. ಇರೋ ಒಂದ್ ಮಗು ಇದೆ ಸರ್, 9 ವರ್ಷದ ಮಗು ಇದೆ, ಗಂಡ್ ಮಗು.
ಅವ್ರಿಗೂ ಮಕ್ಕಳಿದೆ ಈಗಾಗ್ಲೇ? 9 ವರ್ಷದ ಗಂಡ್ ಮಗು. ಹೆಂಡತಿ?
ಹೆಂಡತಿ ಇಲ್ಲ ಸರ್, ಹೆಂಡತಿ 4-5 ಇಯರ್ಸ್ ಆಗಿದೆ.
ತೀರೋಗಿದ್ದಾರೆ. Okay okay okay. ಅದಾದ ಬಳಿಕ
5 ಇಯರ್ಸ್ 6 ಇಯರ್ಸ್ ಆಗಿದೆ ಸರ್.
ಅದಾದ ಬಳಿಕ ಅವ್ರು ಬೇರೆ ಯಾವ್ದು ಮದ್ವೆ ಆಗ್ಬೇಕು ಆ ತರದ್ದೇನೋ ಡಿಸೈಡ್ ಮಾಡಿರ್ಲಿಲ್ಲ?
ಇಲ್ಲ ಇಲ್ಲ ಸರ್, ಯಾವ್ದು ಇಲ್ಲ, ಯಾವ್ದು ಇಲ್ಲ ಸರ್, ಆತರ ಯಾವ್ದು ಡಿಸೈಡ್ ಮಾಡಿಲ್ಲ ಅವರು.
ಈಗ ಸಂತು ಅವ್ರ ಜೊತೆಗೆ ಇದ್ದೀರಾ ಅಥವಾ?
ಇದೆ ಸರ್. ಹೌದು ಸರ್, ಇನ್ನೆಲ್ಲಿ ಸರ್ ಹೋಗ್ಲಿ ನಾನು?
Okay okay.
ಇನ್ಯಾರು ಸರ್ ನನ್ಗೆ ಜಾಗ ಕೊಡ್ತಾರೆ? ಈಗ ಇಷ್ಟೆಲ್ಲ ಪಬ್ಲಿಕ್ ಆಗಿದೆ, ಮುಖ ನೋಡಿದ್ರೆ ನೀವು ಲೀಲಾವತಿ ಅವರ ಅಂತ ಕೇಳ್ತಾರೆ ಸರ್. ಅಷ್ಟು ಪಬ್ಲಿಕ್ ಮಾಡ್ಬಿಟ್ಟು, ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಪಬ್ಲಿಕ್ ಆಗ್ಬಿಟ್ಟಿದೆ. ಯಾರ್ ಸರ್ ನನಗ್ ಜಾಗ ಕೊಡ್ತಾರೆ ಇರೋದಕ್ಕೆ?
ಓಕೆ.
ನಂಗೆ ಆಧಾರ ಇನ್ಯಾರು ಇಲ್ಲ ಸರ್ ನನ್ಗೆ.
ಹಾಗಾಗಿ
ಅವತ್ತು ಅಲ್ಲಿ ಬಿದ್ದಿದ್ರು ಕೂಡ, ಹೌದು, ಅಲ್ಲಿ ಬಿದ್ದಿದ್ರು ಕೂಡ ನಂಗೆ ಯಾರು ನೋಡಿಲ್ಲ ಸರ್. ಅಂತ ಟೈಮಲ್ಲಿ ಅವರೇ ಸರ್ ನಂಗೆ ಕರ್ಕೊಂಡ್ ಬಂದ್ಬಿಟ್ಟು ನನ್ಗೆಲ್ಲ ಇದ್ ಮಾಡಿ ಮತ್ತೆ ಮನೆಗ್ ಕರ್ಕೊಂಡ್ ಬಂದಿದ್ದು. ರಾತ್ರಿ 11:30 ಆಯ್ತು ಸರ್ ನಾವ್ ಮನೆಗ್ ಬರೋ ಅಷ್ಟೊತ್ತಿಗೆ. ಇವಾಗ ಅವರು ನನ್ ಕೈ ಬಿಟ್ಬಿಟ್ರೆ ನಾನು ಎಲ್ಲೋಗ್ಲಿ ಸರ್? ಅವಳಿಗೂ ಇನ್ಯಾರು ಇಲ್ಲ ಅಂತ ಅಂದ್ಬಿಟ್ಟು ಅವರು ಯೋಚನೆ ಮಾಡ್ಬಿಟ್ಟು ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್, ಹೆಂಗಾದ್ರೂ ಮಾಡಿ ಏನಾದ್ರು ಒಂದ್ ಮಾಡಿ ಈ ತರ ಇದ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಕನ್ವಿನ್ಸ್ ಮಾಡ್ತಾ ಇದೀನಿ ಸರ್. ಇನ್ನು ಅವ್ರು ಒಪ್ಕೊಳ್ಳಿಲ್ಲ. ಕನ್ವಿನ್ಸ್ ಮಾಡೇ ಮಾಡ್ತೀನಿ ಸರ್, ಒಪ್ಪೇ ಒಪ್ಪಿಸ್ತೀನಿ ನಾನು ಅವ್ರನ್ನ.